ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಏನಂದರೆ ಮೊನ್ನೆ ತಾನೇ ಫಸ್ಟ್ ಇಯರಲ್ಲಿ ಏನಂತಂದರೆ ಯಾವುದು ಈ ಒಂದು ಭಾರತ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋನ ಮಾಡಿದ್ದೆಲ್ಲ. ಸೊ ಅದರಲ್ಲಿ ಫಸ್ಟು ಮತ್ತು ಸೆಕೆಂಡ್ ಎರಡು ವಿಡಿಯೋಗಳನ್ನು ನಿಮಗೆ ಎಟ್ ಎ ಟೈಮ್ ಆಗಿ ಸೊ ಅದನ್ನು ಅಪ್ಲೋಡ್ ಮಾಡಿರುವಂಥದ್ದು. ಅದರಲ್ಲಿ ಒಂದಿಷ್ಟು ಜನ ನನಗೆ ನೀವು ಕಾಲ್ ಮಾಡಿ ಏನು ಹೇಳಿದ್ರಿ ಅಂದರೆ, ಸರ್ ಕಂಟೆಂಟ್ ತುಂಬ ಕಡಿಮೆ ಕೊಡ್ತಾ ಇದ್ದೀರಿ ಅಂತ. ಸೊ ಅದಕ್ಕೋಸ್ಕರ ಅದ್ರ ಮೇಲೆ ಕೃಷಿ ವಲಯ ಮೇಲೆ ಇನ್ನೂ ಒಂದಿಷ್ಟು ಬೇಕು ಅಂತ ಸುಮಾರು ಜನ ನೀವು ಎಲ್ಲ ನನಗೆ ಹೇಳಿದ್ದಕ್ಕೋಸ್ಕರ ನಾನು ಅದನ್ನು ಮತ್ತೆ ನಿಮ್ಗೆ ಏನು ಮಾಡ್ತಾಯಿದ್ದೀನಿ, ಒಂದಿಷ್ಟು ವ್ಯಾಪಕವಾಗಿ ಅದನ್ನು ಕಂಟೆಂಟನ್ನು ತೊಗೊಂಡು ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಆಲ್ರೆಡಿ ಅಲ್ಲಿ ನಾನು ಭಾಳ ಶಾರ್ಟಾಗಿ ಹೇಳಿದ್ದೀನಿ. ಸೊ ಅಷ್ಟೇ ಸಾಕಂತ ಅನಿಸಿತ್ತು ನನಗೆ. ಬಟ್ ಒಂದಿಷ್ಟು ಜನ ನೀವೇನು ಮಾಡಿದ್ರಿ ಸರ್, ಇಷ್ಟೇ ಬರೆದ್ರೆ ಮಾರ್ಕ್ಸ್ ಎಲ್ಲ ಬರೋಲ್ಲ ಅಂತ ಅನ್ನೋ ಒಂದು ಇದು ಇತ್ತು. ಹಾಗಾಗಿ ಇರಲಿ, ಸೊ ಅದನ್ನೇ ಕಂಟಿನ್ಯೂ ಆಗಿ ನಿಮ್ಮ ಅದನ್ನು ಮುಂದಿನ ಒಂದು ಭಾಗ ಅಂತೇಳಿ ನಾನು ತೊಗೊಂಡಿದ್ದೀನಿ. ಈ ಒಂದು ಅಧ್ಯಾಯದಲ್ಲಿ ಸುಮಾರು ಒಂದು 5ರಿಂದ 6 ವಿಡಿಯೋಗಳ ಆರಾಮಾಗಿ ಮಾಡ್ಬೋದು ವಿದ್ಯಾರ್ಥಿಗಳು, ಹೌದಾ? ಸೊ ಎಲ್ಲ ಕಂಟೆಂಟು ಒಂದರಲ್ಲಿ ಕೊಡೋಕ್ಕಾಗಲ್ಲ, ಅದಕ್ಕೆ ನಾನೇನು ಮಾಡಿದ್ದೆ, ಸ್ವಲ್ಪ ಶಾರ್ಟಾಗಿ ಮಾಡ್ಕೊಂಡಿದ್ದೆ, ಹೌದಾ? ಸೊ ಕೃಷಿ ವಲಯದ ಬಗ್ಗೆ ನಾನು ಅದನ್ನಷ್ಟು ಹೇಳಿದ್ದೆ. ಇವಾಗ ಏನಂತಂದ್ರೆ ಅದನ್ನೇ ಮುಂದುವರೆದಂಥ ಭಾಗನ ಅಂತ ತೊಗೊಂಡು ನಾನು ಮುಂದುವರಿಸ್ತಾ ಇದ್ದೀನಿ, ಹೌದಾ? ಅದಾದ ನಂತರ ಕೈಗಾರಿಕಾ ವಲಯ ಬರುತ್ತೆ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಸಾರಿಗೆ ಸಂಪರ್ಕ ಸಂಬಂಧಪಟ್ಟಂತೆ ಒಂದು ಕಂಟೆಂಟ್ ಇದೆ, ಮತ್ತು ಉದ್ಯೋಗ ರಚನೆಯ ಬಗ್ಗೆ ಇದೆ, ಹೌದಾ? ಸುಮಾರು ಇನ್ನೂ ಒಂದು 5-6 ಕಂಟೆಂಟ್ ಆರಾಮಾಗಿ ನಾವು ಮಾಡ್ಬೋದು ವಿದ್ಯಾರ್ಥಿಗಳೇ, ಹೌದಾ? ಮುಂದಿನ ದಿನದಲ್ಲಿ ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಹೌದಾ? ಇವಾಗ ನೋಡಿ, ಅದನ್ನೇ ನಾನು ಕಂಟೆಂಟನ್ನು ಮುಂದೆ ತೊಗೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ಇದನ್ನೇ ನಿಮಗೆ ಸೊ ಕಂಟಿನ್ಯೂ ಆಗಿ ನೀವು ತೊಗೊಂಡಿದ್ರಿ ಅಥವಾ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಅದನ್ನು ನಾನು ಸ್ವಲ್ಪ ಫಾಸ್ಟಾಗಿ ಹೋಗ್ತೀನಿ, ಹೌದಾ? ಸೊ ಮುಂದುವರೆದಂಥ ಭಾಗ ಯಾಕಂತಂದರೆ ಇದನ್ನು ಕಂಟೆಂಟ ಜಾಸ್ತಿ ನಿಮ್ಗೆ ಏನಾಗ್ತದ್ರಿ ಮತ್ತೆ ಲೆಂದಿ ಅನಿಸ್ಬೋದು, ಹೌದಾ? ಸೊ ವಿಡಿಯೋ ನಿಮ್ಗೆ ಏನಾಗ್ಬೋದು ಜಾಸ್ತಿ ಅನಿಸ್ತದ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಕಂಟೆಂಟ ಕಡಿಮೆಯನ್ನು ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಆಲ್ರೆಡಿ ಇದೇ ಕಂಟೆಂಟನ್ನು ನಿಮ್ಗೆ ಮೊದಲು ಎಕ್ಸ್ಪ್ಲೇನ್ ಮಾಡಿದ್ದಿದೆ, ಹೌದಾ? ಮತ್ತೊಂದು ಸಲ ನಿಮ್ಗೆ ಅದನ್ನು ತೊಗೊಂಡು ಕಂಟೆಂಟನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದ ಕೃಷಿ ಅಂತ, ಹೌದಾ? ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಕೃಷಿ ಪ್ರಧಾನವಾದಂಥ ರಾಷ್ಟ್ರ ಆಗಿತ್ತು, ಹೌದಾ? ಉದ್ಯೋಗವಾಗಿತ್ತು. ಸೊ ಅಲ್ಲಿ 100ಕ್ಕೆ 85ರಷ್ಟು ಭಾರತದಲ್ಲಿ ಏನಾಗಿತ್ತು ಅಂತಂದರೆ ಒಂದು ಪ್ರಾಚೀನ ಕಾಲದಿಂದಲೂ ಕೃಷಿಯಲ್ಲಿ ಅವಲಂಬಿತ ಆಗಿದ್ರು ಅಂತ, ಹೌದಾ? ಸೊ ಒಂದು 100 ಜನ ಇದ್ದಾರೆ ಅಂದರೆ ಅದರಲ್ಲಿ 85 ಜನರು ಕೃಷಿಗೆ ಸಂಬಂಧಪಟ್ಟಂಥ ವರ್ಕರ್ಸ್ ಆಗಿದ್ರು ಅಂತ, ಹೌದಾ? ಇದಂತೂ ನಿಮ್ಗೆ ಗೊತ್ತಿದೆ. ಅದಾದ ನಂತರ ನೆಕ್ಸ್ಟ್ ಏನಾಗಿದೆ ಅಂದರೆ ಬ್ರಿಟಿಷರ ಆಳ್ವಿಕೆಯ, ಹೌದಾ? ಸೊ ಆಳ್ವಿಕೆಯ ಸಮಯದಲ್ಲಿ ಸರ್ಕಾರ ಜಾರಿಗೆ ತಂದಂಥ ವಿವಿಧ ಭೂಮಾಲೀಕ ಪದ್ಧತಿ ಅಥವಾ ಭೂಮಾಲೀಕತ್ವ ಪದ್ಧತಿ, ಅದರಲ್ಲಿ ನಿಮ್ಗೆ ಗೊತ್ತಿದೆ ಜಮೀನ್ದಾರ್ ಪದ್ಧತಿ ಅನ್ನುವಂಥದ್ದು, ಹೌದಾ? ಸೊ ಭಾರತದ ಜನರ ಒಂದು ಪ್ರಮುಖ ಉದ್ಯೋಗವನ್ನು, ಹೌದಾ, ಉದ್ಯೋಗವಾದ ಕೃಷಿ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿದವು. ಇದು ಪ್ರಪ್ರಥಮ ಬಾರಿಗೆ ನಿಮಗೆ ಎಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು ಅಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಸೊ ಕೋಲ್ಕತ್ತಾ ಮತ್ತು ಬಿಹಾರ ಈ ಒರಿಸ್ಸಾ ಈ ರಾಜ್ಯಗಳಿಂದ ಸೊ ಇದು ಆರಂಭ ಆಗುತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಸೊ ಉದಾಹರಣೆಗೆ ವಸಾಹತುಶಾಹಿ ಆಳ್ವಿಕೆ ಜಾರಿಗೊಳಿಸಿದ ಜಮೀನ್ದಾರ್ ಪದ್ಧತಿ, ಹೌದಾ? ಜಮೀನ್ದಾರ್ ಪದ್ಧತಿಯಿಂದಾಗಿ ಕೃಷಿ ಕ್ಷೇತ್ರದ ಹಿನ್ನಡೆ ಅನುಭವಿಸಬೇಕಾಯಿತು, ಹೌದಾ? ಬಂಗಾಳದ ಪ್ರಾಂತ್ಯದಲ್ಲಿ ಜಾರಿಗೆ ತರಲಾದಂಥ ಈ ಪದ್ಧತಿಯಿಂದ, ಹೌದಾ, ಜಮೀನ್ದಾರರು ಲಾಭ ಪಡೆಯುವಂತಾಯಿತು, ಹೌದಾ? ಇದರಿಂದ ಏನಾಯಿತು ಅಂದರೆ ಸೊ ಒಟ್ಟಾರೆಯಾಗಿ ಇಲ್ಲಿ ಯಾರಿಗೆ ಹೆಲ್ಪ್ ಆಗ್ತಾ ಇದೆ? ರೈತರಿಗೆ ಹೆಲ್ಪ್ ಆಗ್ತಾ ಇಲ್ಲ ಸ್ನೇಹಿತರೆ. ಇದು ಎಲ್ಲ ಯಾರಿಗೆ ಹೆಲ್ಪ್ ಆಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಜಮೀನ್ದಾರರಿಗೆ, ಹೌದಾ? ಜಮೀನ್ದಾರಿಂದ ರೈತ ಸೊ ಯಾರಿಗೆ ಡೈರೆಕ್ಟಾಗಿ ಅಲ್ಲಿ ಕಂದಾಯನ ಪಾವತಿ ಆಗ್ತಿತ್ತು ಅಂದರೆ ಸೊ ಅಲ್ಲಿರುವಂಥ ಬ್ರಿಟಿಷ್ ಸರ್ಕಾರಕ್ಕೆ ಹೋಗ್ತಿತ್ತು ಅಂತ, ಹೌದಾ? ಸೊ ಜಮೀನ್ದಾರರು ಲಾಭವನ್ನು ಪಡೆಯುವಂತಾಯಿತು. ಸಾಗುವಳಿದಾರರ ಆರ್ಥಿಕ ಸಂಕಷ್ಟಕ್ಕೆ ಎದುರಿಸಬೇಕಾಯಿತು ಅಥವಾ ಸಂಕಷ್ಟ ಎದುರಿಸಬೇಕಾಯಿತು. ಜಮೀನ್ದಾರರು ರೈತರ ಸ್ಥಿತಿ ಅಥವಾ ಸ್ಥಿತಿಯನ್ನು ಲೆಕ್ಕಿಸದೆ, ಹೌದಾ, ಗೇಣಿಯನ್ನು ಸಂಗ್ರಹಿಸುತ್ತಿದ್ದರು. ಸಂಗ್ರಹಿಸುತ್ತಿದ್ದರು. ಆದರೆ ಸಂಗ್ರಹಿಸುತ್ತಿದ್ದರಿಂದ ರೈತರ ಸಂಕಷ್ಟಕ್ಕೆ ಈಡಾಗಬೇಕಾಯಿತು. ಯಾಕಂದರೆ ಅಲ್ಲಿ ಮೇಲಿನ ಒತ್ತಡ ಇತ್ತು. ಹಾಗಾಗಿ ಸೊ ಅವರು ಅದು ಅನಿವಾರ್ಯವಾಗಿ ಅದನ್ನು ಸೊ ಏನು ಮಾಡಬೇಕಾಯಿತು ಅಂತಂದರೆ ಗೇಣಿಯನ್ನು ಕಂಪಲ್ಸರಿ ಪೇ ಅದನ್ನು ಏನು ಮಾಡಬೇಕಾಗಿತ್ತು, ಕಂಪಲ್ಸರಿ ಕಲೆಕ್ಟ್ ಮಾಡಬೇಕಾಗಿತ್ತು. ಗೇಣಿ ಸಂಗ್ರಹ ಮಾಡದಿದ್ದಲ್ಲಿ ಜಮೀನ್ದಾರರು ತಮ್ಮ ಭೂಮಿಯ ಮಾಲೀಕತ್ವವನ್ನು ಕಳೆದುಕೊಳ್ಳುತ್ತಿದ್ದರು ನೋಡಿ ವಿದ್ಯಾರ್ಥಿಗಳೇ. ಹಾಗಾಗಿ ಅದನ್ನು ಸೊ ಕಠೋರವಾಗಿ ಕೆಲವು ಸಲ ನಡೆದುಕೊಳ್ಬೇಕಾಗಿತ್ತು ಅಂತ. ಯಾರು? ಜಮೀನ್ದಾರರು, ಹೌದಾ? ಹಾಗಾಗಿ ಅವರು ಅನಿವಾರ್ಯವಾಗಿ ಕ್ರೂರಿಗಳಾಗಿ ಮಾರ್ಪಟ್ಟರು. ಸೊ ಯಾಕಂತಂದರೆ ಬ್ರಿಟಿಷರು ಅವ್ರಲಿಂತ ಭೂಮಿಯನ್ನು ಕಸ್ಕೊಳ್ತಿದ್ರು ಸ್ನೇಹಿತರೆ. ಹಾಗಾಗಿ ನೋಡಿ, ಎಸ್, ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೆ ಇದೇ ಪಾಯಿಂಟ್ಸ್ ಇದೆ. ಸೊ ಕೃಷಿ ಕ್ಷೇತ್ರ ಹಿನ್ನಡೆ ಅನುಭವಿಸಲು ಜಮೀನ್ದಾರಿ ಪದ್ಧತಿಯ ದೋಷಗಳಿಂದಲೇ ಅಥವಾ ದೋಷಗಳಲ್ಲದೆ ಸೊ ಹಿಂದುಳಿದ ತಂತ್ರಜ್ಞಾನ, ನೀರಾವರಿ ಸೌಲಭ್ಯ ಇಲ್ಲದಿರುವುದು, ಹೌದಾ? ಅಸಮರ್ಪಕವಾದಂಥ ರಸಗೊಬ್ಬರ ಬಳಕೆಯಿಂದಾಗಿ ಉತ್ಪಾದನೆ ಕುಂಠಿತಗೊಂಡಿತ್ತು, ಹೌದಾ? ಹೌದು. ರೈತರು ಸಮಸ್ಯೆಗಳಿಗೆ ಈಡಾಗುವಂತಾಯಿತು, ಹೌದಾ? ಕೃಷಿ ವಲಯ ಕ್ರಮೇಣ ವಾಣಿಜ್ಯೀಕರಣದತ್ತ ಸೊ ಏನಾಯಿತು, ವಾಲಿತ್ತು. ಅಲ್ಲಿ ವಾಣಿಜ್ಯೀಕರಣದತ್ತ ವಾಲ್ತರೂ ಕೂಡ ಅದು ಏನಂತಂದರೆ ನಮಗೆ ಜಾಸ್ತಿ ಏನಾಗ್ತಾ ಇದೆ, ನಮ್ಮ ರೈತರಿಗೆ ಯಾವುದೇ ರೀತಿಯಂತೆ ಹೆಲ್ಪ್ ಆಗಲಿಲ್ಲ. ಸೊ ಅಲ್ಲೆಲ್ಲಾನು ಏನಾಗ್ತಾ ಇದೆ ಅಂತಂದರೆ ಯಾವ ರೀತಿಯಾಗಿ ಒಂದು ಇಂಗ್ಲೆಂಡಿಗೆ ಬೇಕಾಗಿತ್ತು ಆ ಒಂದು ವಸ್ತುಗಳನ್ನು ಉತ್ಪಾದನೆ ಮಾಡೋಕ್ಕೆ ಒತ್ತಾಯ ಮಾಡಿದರು ಅಂತ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಈ ಅವಧಿಯಲ್ಲಿ ಹೂಡಿಕೆ ಅಭಾವ ಅಥವಾ ಅಸಮರ್ಪಕ ನೆರೆ ನಿಯಂತ್ರಣ, ನೆರೆ ಹಾವಳಿಗಳು ನಿಮ್ಗೆ ಗೊತ್ತಿದೆ, ಹೌದಾ? ಯಾವಾಗಲೂ ಕೂಡ ಏನಾಗ್ತಾ ಇದೆ ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ ಕೇರಳದಲ್ಲಿ ಏನಾಗ್ತಾ ಇದೆ ಅಂತ, ಹೌದಾ? ಸುಮಾರು ಕಡೆ ಫ್ಲಡ್ ಎಲ್ಲ ಬಂದು ಎಲ್ಲ ಭೂಮಿಯನ್ನು ಕೊಚ್ಕೊಂಡು ಹೋಗು ಇರುವಂಥದ್ದು, ಹೌದಾ? ಈ ಥರನೇ ಎಲ್ಲ ಕಡೆ ಆಗಿರುವಂಥದ್ದು ಆ ಸಮಯಕ್ಕೂ ಕೂಡ. ಕಾಲುವೆ ಸೌಕರ್ಯದ ಕೊರತೆಯಿಂದಾಗಿ, ಹೌದಾ? ಸೊ ಭೂಮಿಯ ಒಂದು ಕೃಷಿ ಭೂಮಿ ಅಥವಾ ಕೃಷಿ ಒಂದು ಪ್ರಗತಿ ಆಗಬೇಕಾದ್ರೆ ಸಾಕಷ್ಟು ಅಲ್ಲಿ ನೀರಾವರಿ ವ್ಯವಸ್ಥೆ ಬೇಕು, ಕ್ಯಾನಲ್ಸ್ಗಳು ಬೇಕು, ಕಾಲುವೆಗಳು ಬೇಕು ರೀ ಸ್ನೇಹಿತರೆ. ಅವುಗಳು ಇತ್ತಂತಂದರೆ ರೈತರು ಯಾವಾಗಲೂ 24x7 ಅವ್ರು ಏನು ಮಾಡ್ಬೋದು, ಆರಾಮಾಗಿ ಉಳುಮೆಯನ್ನು ಮಾಡ್ಬೋದು, ಬಿತ್ತನೆಯನ್ನು ಮಾಡ್ಬೋದು ಅಂತ.
ಹಾಗಾಗಿ ಸಣ್ಣ ರೈತರಿಗೆ ಯಾವ ಸೌಕರ್ಯ ಹೊಂದಲಾಗಲಿಲ್ಲ. ಸಣ್ಣ ಪ್ರಮಾಣದಲ್ಲಿ ಇರ್ತಾರಲ್ಲ, 1 ಎಕರೆ 2 ಎಕರೆ, ಅವಾಗ ಯಾರ ಹೆಸರ ಮೇಗೂ ರಿಜಿಸ್ಟ್ರೇಷನ್ ಆಗಿರಲಿಲ್ಲ ಭೂಮಿ. ಎಲ್ಲರೂ ಕೂಡ ಏನಂತಾರೆ ಉಳುಮೆ ಮಾಡಬೇಕಷ್ಟೇ, ಹೌದಾ? ಅದ್ರದ್ದೆಲ್ಲನೂ ಮಾಲೀಕತ್ವ ಯಾರಿದ್ರು ಅಂದರೆ ಜಮೀನ್ದಾರಿದ್ರು ಅಂತ, ಹೌದಾ? ಒಟ್ಟಿನಲ್ಲಿ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತ ಕೃಷಿ ಹಿನ್ನಡೆಯನ್ನು ಅನುಭವಿಸಿತ್ತು. ನೋಡಿ ಸ್ನೇಹಿತರೆ, ಇದೆಲ್ಲನೂ ಕೂಡ ಆ ಒಂದು ಕೃಷಿ ಭೂಮಿ ಏನಾಯಿತು ಅಂದರೆ ಯಾರು ಹೇಳ್ದಂಗೆ ಕೇಳಬೇಕಾಯ್ತು ಅನಿವಾರ್ಯ. ಬ್ರಿಟಿಷ್ ಗೌರ್ನಮೆಂಟು ವಸಾಹತುಶಾಹಿ ನೀತಿ ಹೇಳ್ದಂಗೆ ಕೇಳಬೇಕಾಯ್ತು, ನೆನಪಿರಲಿ ನಿಮಗೆ, ಹೌದಾ? ಹೌದು. ನೋಡಿ ಸ್ನೇಹಿತರೆ, ಅದನ್ನೇ ನಾನು ಇಲ್ಲಿ ಇದು NCERT ಬುಕ್ಕಿಂದ ಕಂಟೆಂಟ್ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನೀವೇನು ಮಾಡ್ತಾಯಿದ್ರಿ, ಫಸ್ಟ್ ಇಯರ್ ಓದ್ತಾ ಇದ್ರಲ್ಲ, ಒಂದು ಸರ್ತಿ NCERT ಬುಕ್ಕನ್ನು ದಯವಿಟ್ಟು ಓದಿ ಸ್ನೇಹಿತರೆ, ಹೌದಾ? ಸ್ಪೆಷಲಿ ನೀವು ಸ್ಟ್ಯಾಟನ್ನು ನೀವು ಓದ್ತಿರೋ ಇಲ್ಲೋ ಗೊತ್ತಿಲ್ಲ, but Indian economy compulsory. NCERT ಬುಕ್ಕನ್ನು ನೀವು ರೆಫರ್ ಮಾಡಬೇಕು, ಯಾಕಂದರೆ ತುಂಬ ನಾಲೆಜ್ ಚೆನ್ನಾಗಿದೆ ಇದ್ರ ಒಳಗೆ, ಹೌದಾ? ಭಾಳಷ್ಟು ಡೀಟೇಲ್ಸ್ ಆಗಿ ಕೊಟ್ಟಿರುವಂಥದ್ದಿದೆ. ಹಾಗಾಗಿ ನೀವು ಇದನ್ನು ಓದ್ಕೊಂಡ್ರೆ ನಿಮಗೊಂದು ಕ್ಲಿಯರ್ ಆದಂಥ ಒಂದು ಪಿಕ್ಚರ ಸಿಗುತ್ತೆ, ಹೌದಾ? ಇದರಿಂದ ನೀವು ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಲ್ಲ, ಯಾಕಂದರೆ ಇಲ್ಲಿ ನಾಲೆಜ್ ಓರಿಯೆಂಟೆಡ್ ಆಗಿರುವಂಥ ಕಂಟೆಂಟ್ ಇದೆ. ಇದ್ರ ಮೇಲೆ ಪ್ರಶ್ನೆಗಳು ಬೇರೆ ರೀತಿಯಾದಂಥ ಒಂದು ಫ್ರೇಮ್ ಮಾಡ್ತಾ ಇದ್ದಾನೆ. ಅದಕ್ಕೆ ನಿಮ್ಗೆ ಬೇಕು ಆದಂಥದ್ದು ಎಲ್ಲನೂ ನಾನು ಮುಂದಿನ ದಿನದಲ್ಲಿ ವಿಡಿಯೋ ಮಾಡ್ತೀನಿ, ಹೌದಾ? ಚಾಪ್ಟರ್ಸ್ ವೈಸ್ ಆಲ್ರೆಡಿ ಹೆಂಗೆ ಮಾಡಿದ್ದೀನಲ್ರಿ, ಸ್ಟಾಟಿಸ್ಟಿಕಲ್ ಪಾರ್ಟ್ ಒಳಗೆ 3 ಚಾಪ್ಟರ್ಸ್ ಕಂಪ್ಲೀಟ್ ಆಗಿದೆ. ಫೋರ್ತ್ ಒಂದು ಸ್ವಲ್ಪ ಮಾಡಿದ್ದೀನಿ, ಇನ್ನೊಂದು ಚೂರು ಮಾಡ್ತಾ ಇದ್ದೀನಿ. ಅದಾದ ನಂತರ ಇದನ್ನು ಕೂಡ ಹಾಗೆ ನಿಮಗೆ ಮುಂದೆ 4 1 words, 2 marks, 4 marks, 6 marks ಎಲ್ಲನೂ ಕೂಡ ಒಂದೊಂದಾಗಿ ನಿಮ್ಗೆ ಅಪ್ಲೋಡ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ, ಹೌದಾ? ಈ ಕಂಟೆಂಟ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿದೆ. ಭಾಳಷ್ಟು ಜನಕ್ಕೆ ಕಂಟೆಂಟ್ ಸಫಿಸೆಂಟ್ ಅನಿಸಿಲ್ಲ, ಹೌದಾ? ನೀವೆಲ್ಲ ಕಾಲ್ ಮಾಡಿದಕ್ಕೋಸ್ಕರ ಸುಮಾರು ಒಂದು 7-8 ಜನ ವಿದ್ಯಾರ್ಥಿಗಳು ನನಗೆ ಕಾಲ್ ಮಾಡಿದ್ದಾರೆ, ಸರ್ ಇಷ್ಟೇ ಬರೆದ್ರೆ ಸಾಕತ್ತಾ, ಇದಕ್ಕೆಲ್ಲ ಮಾರ್ಕ್ಸ್ ಬರುತ್ತಾ ಅಂತ ಕೇಳಿದರು. ಆ ಕೇಳಿದಾಗ ನನಗೂ ಸ್ವಲ್ಪ ಉತ್ತರ ಕೊಡೋದು ಕಷ್ಟ ಅನಿಸ್ತು ಸ್ನೇಹಿತರೆ. ಹಾಗಾಗಿ ನಾನು ಮತ್ತೆ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಕೊಡಬೇಕು ಅಂತ ಅನಿಸಿದ್ರಿಂದಾಗಿ ನಾ ಈ ಕಂಟೆಂಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಯಾರೆಲ್ಲ ನಿಮ್ಮ ಹತ್ರ NCERT book ಎಲ್ಲ ಪರ್ಚೇಸ್ ಮಾಡಿ ಇದನ್ನು ಓದಿ ಸ್ನೇಹಿತರೆ. ಅದಕ್ಕೆ ಇದನ್ನೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದನ್ನು ಕಂಟೆಂಟ್ ಮಾಡಿದ್ದಾನೆ, ಎಕ್ಸ್ಪ್ಲೇನ್ ಮಾಡಿದ್ದಿದೆ ಇಲ್ಲಿ ಎಲ್ಲ. ಒಂದು ಸಲ ಬ್ರೀಫಾಗಿ ಹೇಳ್ತಾ ಬರ್ತೀನಿ, ಹೌದಾ? ಬ್ರಿಟಿಷರ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಆರ್ಥಿಕತೆಯು ಕೃಷಿ ಪ್ರಧಾನವಾಗಿತ್ತು, ಹೌದಾ? ಜನಸಂಖ್ಯೆ ಸುಮಾರು 85ರಷ್ಟು ಏನೋ ಆಗಿತ್ತು, ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿದ್ದರು. ಇವ್ರದ್ದು ಒಂದು ಜೀವನೋಪಾಯ ಯಾವುದು, ಪ್ರತ್ಯಕ್ಷ ಆಗಿರ್ಬೋದು ಪರೋಕ್ಷವಾಗಿರ್ಬೋದು, ಇದು ಕೃಷಿಯನ್ನೇ ಅವಲಂಬಿಸಿದ್ರು ಅಂತ, ಹೌದಾ? ಬಹುಪಾಲು ಜನಸಂಖ್ಯೆ ಉದ್ಯೋಗಕ್ಕಾಗಿ ಕೃಷಿಯನ್ನೇ ಅವಲಂಬಿಸಿದ್ರು, ಹೌದಾ? ಅವಲಂಬಿಸಿದ್ದಾಗ್ಯೂ ಪ್ರಾಥಮಿಕ ವಲಯ ಅಭಿವೃದ್ಧಿ ನಿರಂತರವಾಗಿ ಸ್ಥಗಿತವಾಗಿತ್ತು. ಯಾಕೆ ನಿಮ್ಗೆ ಗೊತ್ತಿದೆ, ಮುಂದೆ ಬರುತ್ತೆ. ಅದಕ್ಕೆ ಏನಂತಂದರೆ ಇಲ್ಲಿ ಭಾರತಕ್ಕೆ ಏನಾಯಿತು ಅಂದರೆ ಇಂಗ್ಲೆಂಡ್ ಅಷ್ಟೊಂದು ಸಮರ್ಪಕವಾದಂಥ ಅವಕಾಶಗಳನ್ನು ಸೃಷ್ಟಿ ಮಾಡಲಿಲ್ಲ, ಹೌದಾ? ಏನು ಸೌಲಭ್ಯಗಳು ಕೊಡಬೇಕಾಗಿತ್ತು ಆ ಸೌಲಭ್ಯಗಳು ಕೊಡಲಿಲ್ಲ ವಿದ್ಯಾರ್ಥಿಗಳಿಗೆ. ಹಾಗಾಗಿ ನೆಕ್ಸ್ಟ್ ಮತ್ತು ಅನಿಶ್ಚಿತವಾಗಿ ಕ್ಷೀಣಿಸಿತು. ನೋಡಿ, ಏನಾಯಿತು, ಒಂದು ಅಭಿವೃದ್ಧಿ ಏನಾಗಬೇಕಾಗಿತ್ತು ಕೃಷಿ ಕ್ಷೇತ್ರ ಅಷ್ಟು ಅಳ್ಕೊಳ್ಳಂಗೆ ಆಗಲಿಲ್ಲ ಅಂತ. ಬರ್ಬರ್ತಾ ಅದು ಏನಾಗಿತ್ತು, ಸ್ಟ್ಯಾಗ್ನೇಷನ್ಸ್ ಆಯಿತು, ಹೌದಾ? ಕೃಷಿ ಭೂಮಿ ಏನಾಯಿತು, ಎಷ್ಟು ಬೆಳಿಬೇಕಾಗಿತ್ತು ಅಷ್ಟು ಬೆಳೆದಿಲ್ಲ. ಅದು ಏನಾಗ್ತಾ ಇದೆ, ಅಷ್ಟರ ಮಟ್ಟಿಗೆ ಅಲ್ಲಿ ನಿರಂತರವಾಗಿ ಅದರದ್ದು ಒಂದು ಪ್ರಾಮುಖ್ಯತೆ ಕಡಿಮೆ ಆಯಿತು ಅಂತ ನಾವು ಹೇಳ್ತೀವಿ. ನೋಡಿ ನೆಕ್ಸ್ಟ್, ಇಲ್ಲಿ ಒಟ್ಟು ಸಾಗುವಳಿ, ಹೌದಾ? ಸೊ ಒಟ್ಟು ಸಾಗುವಳಿ ಅಂತಂದ್ರೆ ಏನ್ರಿ? ಏನು ಭೂಮಿ ಲಭ್ಯವಾಗಿದೆ ಅದು, ಆ ಭೂಮಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಆಗಿದೆ ಅಥವಾ ಎಷ್ಟು ಒಂದು ಏನಂತೀರ ಆರ್ಥಿಕವಾಗಿ ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥದ್ದು ಕಾಣಿಸುತ್ತೆ. ನೋಡ್ರಿ, ಒಟ್ಟು ಸಾಗುವಳಿ ಭೂಮಿಯ ವಿಸ್ತೀರ್ಣದಿಂದಾಗಿ ಉತ್ಪಾದನೆ ಅಲ್ಪ ಪ್ರಮಾಣದಲ್ಲಿ ಸೊ ಹೆಚ್ಚಾದರೂ, ಹೌದಾ, ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಯಿತು, ಆದರೂ ಸೊ ಕೃಷಿ ಉತ್ಪಾದಕತೆ ಇಳಿಮುಖವಾಯಿತು, ಹೌದಾ? ಮೊದಲು ಎಷ್ಟು ಬೆಳೀತಿದ್ರಲ್ಲ ಅಷ್ಟು ಒಂದು ಎಕರೆಯಲ್ಲಿ ಒಂದು ಮಿನಿಮಮ್ ಏನೇ ಇಲ್ಲ ಅಂತಂದ್ರೆ ತೊಗರಿ 7ರಿಂದ 8 ಚೀಲ ಇವಾಗ ಬೆಳಿತೀವಿ ಸ್ನೇಹಿತರೆ, ಹೌದಾ? 7ರಿಂದ 8 ಚೀಲ ಬೆಳಿತೀವಿ, ಹೌದಾ? ಸೊ ಅಲ್ಲಿ ಅವಾಗ ಸೊ ಅಲ್ಲಿ ಒಂದು ಚೀಲ 2 ಚೀಲ ಬೆಳೆದೇ ತುಂಬ ಕಷ್ಟ ಆಯಿತು. ಯಾಕಂದರೆ ಅಲ್ಲಿ ಯಾವುದೇ ರೀತಿಯಂಥ ಸಮರ್ಪಕವಾದಂಥ ಒಂದು ಅಲ್ಲಿ ಏನಂತೀರ ಸಾಮಗ್ರಿಗಳು ಇರಲಿಲ್ಲ, ಹೌದಾ? ಸೊ ಅಲ್ಲಿ ಬೇಕಾಗಿರುವಂಥ ಫರ್ಟಿಲೈಸರ್ಸ್ ಅಂತ ಏನು ಕರಿತಾ ಇದ್ದೀವಿ, ಔಷಧಿಗಳಾಗಿರಲಿ, ನೀರಾವರಿ ಸೌಲಭ್ಯ ಆಗಿರಲಿ, ಹೌದು, ಅವು ಯಾವುದೂ ಕೂಡ ಅವರಿಗೆ ಕೊಡಲಿಲ್ಲ ಸ್ನೇಹಿತರೆ. ಹಾಗಾಗಿ ಅಲ್ಲಿ ಏನಾಯಿತು, ಕಡಿಮೆ ಆಯಿತು ಅಂತ ನೋಡಿ. ಬ್ರಿಟಿಷ್ ವಸಾಹತುಶಾಹಿ ಸರ್ಕಾರ ಜಾರಿಗೊಳಿಸಿದ್ದ ಭೂ ಅಥವಾ ವಿವಿಧ ಭೂ ಮಾಲೀಕತ್ವ ಪದ್ಧತಿಗಳು, ಪ್ರಮುಖವಾಗಿ ಜಮೀನ್ದಾರ್ ಪದ್ಧತಿ, ಹೌದಾ, ಇಂದ ಸೊ ಕೃಷಿ ವಲಯದ ಸ್ಥಗಿತತೆಗೆ ಕಾರಣವಾಯಿತು, ಹೌದಾ? ನೋಡಿ, ಇದೆಲ್ಲನೂ ಕೂಡ ಸೊ ಅವಾಗಿನ ಒಂದು ಇದು ಇದೆ, ಇದನ್ನು ನೀವು ಓದ್ಕೊಳ್ಳಿ ಭಾಳ, ಯಾಕಂದ್ರೆ ನಂದು ಲೆಂದಿ ಆಗುತ್ತೆ ಸ್ನೇಹಿತರೆ ಇದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಅಂತಂದರೆ. ಯಾಕಂದ್ರೆ ಒಬ್ಬ ಫ್ರೆಂಚ್ ಸೊ ಪ್ರವಾಸಿಗರು ಇದ್ದಾರೆ, ಅವ್ರು ಬರ್ನಿಯರ್ ಅಂತ 17ನೇ ಶತಮಾನಕ್ಕೆ ಭಾರತಕ್ಕೆ ಭೇಟಿ ಕೊಟ್ಟಾಗ ಅವ್ರಿಗೆ ಎರಡು ರೀತಿಯಾದಂಥ ಒಂದು ಇದನ್ನು ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಭಾರತ ಅವಾಗ ಏನಂತಂದರೆ ಈಜಿಪ್ಟ್ಗಿಂತಲೂ ಜಾಸ್ತಿ ಏನಾಗಿತ್ತು, ರಿಚೆಸ್ ಇತ್ತು ಅಂತ, ಅಂದರೆ ಭಾಳಷ್ಟು ಶ್ರೀಮಂತವಾಗಿತ್ತು. ಯಾಕಂದರೆ ಅಲ್ಲಿ ಬಳಸುವಂಥವ್ರು ಏನು ಬಳಸ್ತಿದ್ರು ಅಂದರೆ ಜಾಸ್ತಿ ಹತ್ತಿ, ಬಟ್ಟೆ ಮತ್ತು ಅಕ್ಕಿ, ಹೌದಾ, ಸಕ್ಕರೆ, ಬೆಣ್ಣೆ ಇವೆಲ್ಲ ಹೇರಳವಾಗಿ ಏನು ಮಾಡ್ತಾಯಿತ್ತು, ಎಕ್ಸ್ಪೋರ್ಟನ್ನು ಮಾಡ್ತಿತ್ತಂತ. ಅದ್ರ ಜೊತೆಗೆ ಸೊ ಆಹಾರ ಪದಾರ್ಥಗಳಲ್ಲಿ ಗೋಧಿ, ತುಪ್ಪ, ದವಸ ಧಾನ್ಯಗಳು, ಹೌದಾ, ಪಕ್ಷಿ ಪಕ್ಷಿ ಅಂದರೆ ಬಾತುಕೋಳಿ ಮತ್ತು ಕೋಳಿ ಅಂತ ಏನು ಕರಿತಾ ಇದೀವಿ, ಇವು ತುಪ್ಪ ಇವೆಲ್ಲನೂ ಯಥೇಚ್ಛವಾಗಿ ಕನ್ಸಂಪ್ಷನ್ಗೋಸ್ಕರ ಬಳಸ್ತಿದ್ರಂತ, ಸ್ವಂತ ಅನುಭವಗೋಸ್ಕರ ಇವೆಲ್ಲ ಇತ್ತಂತ. ಹೀಗಾಗಿ ಅವ್ರೇನು ಮಾಡಿದ್ರು ಅಂದರೆ ಭಾಳ ವಿಪುಲವಾಗಿ ಆ ಒಂದು ಭಾರತ ದೇಶದಲ್ಲಿ, ಆ ಒಂದು ಭಾರತ ಅಂದರೆ ನಮ್ಮ ಭಾರತ, ಆಗಿನ ಭಾರತ, ಬಿಫೋರ್ ಇಂಡಿಪೆಂಡೆನ್ಸ್ ಪೀರಿಯಡ್ ನೆನ್ಪಿಟ್ಕೊಳ್ಳಿ, ಅಲ್ಲಿ ಸಾಕಷ್ಟು ಏನಾಯಿತು, ಯಥೇಚ್ಛವಾಗಿ ಇದು ಇತ್ತು ಅಂತ ಅವ್ರು ಬರೆದಿದ್ದಾರೆ, ಹೌದಾ? ಅದು ಹೊಗಳಿ ಬರೆದಿರುವಂಥದ್ದು, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಅದನ್ನೆಲ್ಲ ಹೇಳ್ತಾ ಹೋದರೆ ನನ್ಗೆ ತುಂಬ ಒಂದು ವಿಡಿಯೋ ಮತ್ತು ಲೆಂದಿ ಆಗುತ್ತೆ, ನೀವು ಮತ್ತೆ ಕಮೆಂಟ್ ಮಾಡ್ತೀರಾ ಸರ್ ತುಂಬ ಲೆಂದಿ ಆಯಿತು ಸರ್ ಅಂತ, ಹೌದಾ? ಇವೆಲ್ಲ ಬರುತ್ತೆ ಸ್ನೇಹಿತರೆ, ದಯವಿಟ್ಟು ಅದಕ್ಕೋಸ್ಕರ ಆ ಒಂದು ಲೆಂದಿ ಬೇಡ ಅಂತೇಳಿ ನಾನು ಇದನ್ನು ಕಂಟೆಂಟನ್ನು ತೊಗೊಳ್ತಾ ಇದ್ದೀನಿ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಅದನ್ನೇ ಮುಂದಿಂದು ಕಂಟೆಂಟನ್ನು ಇಲ್ಲಿ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದಿದ್ದೀನಿ, ಹೌದಾ? ಇಂದಿನ ಪೂರ್ವ ರಾಜ್ಯ, ಹೌದಾ, ಸೊ ರಾಜ್ಯವಾದ ಭಾಗಗಳನ್ನು ಒಳಗೊಂಡ ಯಾವುದು ಬಂಗಾಳ ಪ್ರಾಂತ್ಯ ನೆನ್ಪಿಟ್ಕೊಳ್ಳಿ. ಅವಾಗ ಬಂಗಾಳ, ಬಿಹಾರ, ಒರಿಸ್ಸಾ ಈ ಎಲ್ಲ ಒಂದೇ ಭಾಗದಲ್ಲಿದ್ದು ಸ್ನೇಹಿತರೆ, ಅದಕ್ಕೆ ಬಂಗಾಳದ ಪ್ರಾಂತ್ಯ ಅಂತ ಕರಿತೀವಿ. ಸೊ ಅಲ್ಲೇ ಪ್ರಾರಂಭ ಆಗಿರುವಂಥದ್ದು. ಜಮೀನ್ದಾರಿ ಪದ್ಧತಿಯಿಂದ ಕೃಷಿ ವಲಯ ಲಾಭ ಸಾಗುವಳಿದಾರರ ಬದಲಿಗೆ ಜಮೀನ್ದಾರರ ಪಾಲಾಯಿತು. ನೋಡ್ರಿ, ಸಾಗುವಳಿ ಅಂತ ದಾರರಂದ್ರೆ ಯಾರ್ರಿ? ಉಳುಮೆ ಮಾಡುವಂಥವ್ರು, ಹೌದಾ? ಉಳುಮೆ ಮಾಡುವಂಥವ್ರು, ಅವ್ರು ಮಾಲೀಕರಲ್ಲ ಭೂಮಿ. ಸೊ ಭೂಮಿ ಮಾಲೀಕರೆಲ್ಲ ಜಮೀನ್ದಾರಗಳು, ಹೌದಾ? ಜಮೀನ್ದಾರ ಹೆಂಗೆ ಹೇಳ್ತಿರೋ ಹಂಗೆ ಇವ್ರು ಕೇಳಬೇಕಷ್ಟೆ, ಹೌದಾ? ಆ ಥರ. ಸೊ ವಸಾಹತುಶಾಹಿ ಸರ್ಕಾರವಲ್ಲದೆ ಜಮೀನ್ದಾರರು ಕೂಡ ಕೃಷಿ ಅಭಿವೃದ್ಧಿಗೆ ಯಾವ ಕ್ರಮ ಕೈಗೊಳ್ಳಲಿಲ್ಲ. ಯಾಕಂದರೆ ಜಮೀನ್ದಾರರು ಏನು ಬರೀ ಸರ್ಕಾರದ ಒಂದು ಹಿನ್ನೆಲೆ ಏನು ಬೇಕು ಅದಷ್ಟೇ ಅವ್ರು ಫಾಲೋ ಮಾಡ್ತಾಯಿದ್ರು, ರೂಲ್ಸು ರೆಗ್ಯುಲೇಷನ್ಸು. ಈ ರೈತರಿಗೆ ಏನು ಬೇಕು ಏನು ಬೇಡ ಅವೆಲ್ಲನೂ ನೋಡ್ತಾ ಇಲ್ಲ. ಬಾರೆ ಉತ್ಪಾದನೆ ಆದ ನಂತರ ಏನು ಲಾಭ ಇದೆ ಅದನ್ನು ತಂದು ಹಚ್ಚಿರಿ ಅಂತ. ಹಚ್ಚಲಿಲ್ಲ ಅಂತಂದರೆ ಅವರಿಗೆ ಅಮಾನವೀಯವಾಗಿ ಸೊ ಅಲ್ಲಿ ಒಂದು ಶೋಷಣೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡುವಂಥವ್ರು. ಹಾಗಾಗಿ ಕೃಷಿಗೆ ಅಷ್ಟೊಂದು ಬೇಸಾಯ ಪದ್ಧತಿಗೆ ಅಷ್ಟು ಒಂದು ಸಮರ್ಪಕವಾದಂಥ ಒಂದು ವ್ಯವಸ್ಥೆ ಆಗಲಿಲ್ಲ. ಹೌದಾ? ನೋಡಿರಿ, ಸಾಗುವಳಿದಾರರ ಆರ್ಥಿಕ ಪರಿಸ್ಥಿತಿಯನ್ನು, ಹೌದಾ, ಲೆಕ್ಕಿಸದೆ ನೋಡಿ ಸೊ ಜಮೀನ್ದಾರರು ನಿರ್ದಾಕ್ಷಿಣ್ಯವಾಗಿ ಗೇಣಿಯನ್ನು ಸಂಗ್ರಹಿಸುತ್ತಿದ್ದರು. ಅದಕ್ಕೆ ನಿನ್ನ ಮನಿನ ವಿಡಿಯೋನಲ್ಲಿ ನಿಮಗೆ ಆ ಒಂದು ಪಿಕ್ಚರ್ ಮೂವಿನೂ ಕೂಡ ಯಾರು ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣದು ಒಂದು ಪಿಕ್ಚರನ್ನು ನಿಮಗೆ ಹೇಳಿದ್ದು ಅದಕ್ಕೆಗೋಸ್ಕರ ವಿದ್ಯಾರ್ಥಿಗಳೇ. ಅಲ್ಲೆಲ್ಲ ತುಂಬ ಚೆನ್ನಾಗಿ ಅದನ್ನು ಏನು ಮಾಡಿದ್ದಾರೆ ಅಂದರೆ ಸೊ ಒಂದು ನಿಮಗೆ ತೋರಿಸಿದ್ದಾರೆ ಸ್ನೇಹಿತರೆ. ಹಾಗಾಗಿ, ಹೌದಾ, ಪರಿಣಾಮವಾಗಿ ಸಾಗುವಳಿದಾರರು ವ್ಯಾಪಕ ಶೋಷಣೆ ಮತ್ತು ಸಾಮಾಜಿಕ ತಲ್ಲಣಗಳಿಗೆ ಸೊ ಒಳಗಾಗಿ ರೈತರ ಸ್ಥಿತಿಗತಿ ಶೋಚನೀಯವಾಗಿತ್ತು. ಅಂದರೆ ಸೊ ನಾವು ಹೇಳೋಕ್ಕಾಗ್ಲಾರ್ದಂಥ ಪರಿಸ್ಥಿತಿ ಆ ರೈತರ ಒಂದು ಸಮಸ್ಯೆ. ಹೌದಾ? ನೋಡಿ, ನೆಕ್ಸ್ಟ್ ವಸಾಹತುಶಾಹಿ ಸರ್ಕಾರ. ಎಲ್ಲಿಂದ ಹೇಳ್ತಾ ಇದ್ದೀನಿ ನೋಡಿ ಕಂಟೆಂಟ, ನಿಮ್ಗೆ ಮತ್ತೆ ಸ್ವಲ್ಪ ಗೊಂದಲ ಅನಿಸ್ಬೋದು, ಸರ್ ಎಲ್ಲಿಂದ ಹೇಳ್ತಾ ಇದ್ದಾರಂತ. ಇಲ್ಲಿಂದಿದೆ ನೋಡಿ ಸ್ನೇಹಿತರೆ, ಒಂದು ನಿಮಿಷ. ಎಸ್, ಇಲ್ಲಿಂದ ಪಾಯಿಂಟ ತೊಗೊಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರಲಿ. ಹೌದಾ? ವಸಾಹತುಶಾಹಿ ಸರ್ಕಾರದ ಕಂದಾಯ ಪದ್ಧತಿ ಅಥವಾ ಪಾವತಿ, ಹೌದಾ, ಕಂದಾಯ ಪಾವತಿ ಷರತ್ತುಗಳು ಜಮೀನ್ದಾರರ ಈ ರೀತಿಯ ವರ್ತನೆಗೆ ಕಾರಣವಾಯಿತು. ಏನು ಸೊ ಯಾಕಂದರೆ ಅಲ್ಲಿ ಮಾನವೀಯವಾಗಿ ಅಥವಾ ಏನಂತಂದರೆ ಬಹಳ ಕ್ರೂರ ರೀತಿಯಿಂದ ಅವ್ರು ನಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಆಗಿನ ಒಂದು ಜಮೀನ್ದಾರರು ಸೊ ಏನಂತಂದರೆ ಸ್ಲೇವರಿ ಟೈಪ್ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ದಲ್ಲಾಳಿಗೆ ಟೈಪ್ ಆಗಿ ಕೆಲಸ ಮಾಡೋಕ್ಕೆ ಹೋದರು. ಹೌದಾ? ಬ್ರಿಟಿಷ್ ಸರ್ಕಾರವನ್ನು ಏನಂತಂತಂದರೆ ಖುಷಿ ಪಡಿಸ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡೋಕ್ಕೆ ಹೋದರು. ಹಾಗಾಗಿ ನಮ್ಮ ಜನರನ್ನು ತುಳಿಲಕ್ಕೆ ಸ್ಟಾರ್ಟ್ ಮಾಡಿದ್ರು, ಶೋಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜಮೀನ್ದಾರರು ನಿಗದಿತ ಅವಧಿಯೊಳಗೆ, ಹೌದಾ, ಸರ್ಕಾರಕ್ಕೆ ನಿರ್ದಿಷ್ಟ ಮೊತ್ತದ ಕಂದಾಯವನ್ನು ಪಾವತಿಸದಿದ್ದರೆ ಸೊ ಭೂ ಮಾಲೀಕತ್ವ ಹಕ್ಕನ್ನು ಕಳೆದುಕೊಳ್ಳುತ್ತಿದ್ದರು. ಅದು ಒಂದು ಭಯ ಇತ್ತು. ಹೌದಾ? ಸೊ ಅವರು ಒಂದು ವೇಳೆ ಅವರಿಗೇನು ನಿರ್ದಿಷ್ಟವಾಗಿ ಒಂದು ವರ್ಷಕ್ಕೆ ಇಂತಿಷ್ಟು ಅಂತ ಏನಿತ್ತು ಅದು ಕಟ್ಟಲಿಲ್ಲ ಅಂದರೆ ಸರ್ಕಾರ, ಕಂಪನಿ ಸರ್ಕಾರಕ್ಕೆ ಅವಾಗ ಇವರನ್ನು ಏನಂತಂತಂದರೆ ಜಮೀನ್ದಾರನಿಂದ ತೆಗೆದಾಕ್ತಿದ್ರು. ಆವಾಗ ಅದೂ ಭಯ ಇತ್ತು ಅವರಿಗೆ. ಹಾಗಾಗಿ ಈ ರೀತಿಯಾದಂಥ ಒಂದಿಷ್ಟು ರೈತರ ಒಂದು ವಿರುದ್ಧ ಇವ್ರೇನು ಮಾಡ್ತಾಯಿದ್ರು, ಕೆಲವು ಸಂಚುಗಳನ್ನು ಮಾಡಿ ಸೊ ಶೋಷಣೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ಅಂತ. ಜೊತೆಗೆ ಹಿಂದುಳಿದ ತಂತ್ರಜ್ಞಾನ, ನೀರಾವರಿ ಸೌಲಭ್ಯದ ಕೊರತೆ, ರಸಗೊಬ್ಬರದ ಅಸಮರ್ಪಕ ಬಳಕೆ ಕೃಷಿ ಉತ್ಪಾದಕತೆಯ ಮಟ್ಟವನ್ನು ಹದಗೆಡಿಸಿತ್ತು. ಹೌದಾ? ಆ ಸಮಯಕ್ಕೆ ಏನಾಗ್ತಾ ಇದೆ, ಸರಿಯಾದಂಥ ಒಂದು ವ್ಯವಸ್ಥೆ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ ಇವೆಲ್ಲನೂ ಕೂಡ ಮತ್ತೆ ಸೊ ನಮ್ಮ ಕೃಷಿ ಕ್ಷೇತ್ರ ಏನಾಗ್ತಾ ಇದೆ, ಉಲ್ಬಣಗೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ರೈತರ ಸಮಸ್ಯೆಯನ್ನು ಉಲ್ಬಣಗೊಳಿಸಿತ್ತು ನೋಡಿ ಸ್ನೇಹಿತರೆ, ಅದನ್ನೇ ಹೇಳಿದೆ. ಹೌದಾ? ಎಸ್, ಇಲ್ಲಿ ನೋಡಿ.
ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಇಲ್ಲಿಂದ ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಎಸ್, ಇಷ್ಟು ಕಂಟೆಂಟ, ಹೌದಾ? ಭೀಕರ ದುರವ್ಯವಸ್ಥೆಗೆ ಉಲ್ಬಣಗೊಳಿಸಿತು, ಆಯಿತಾ? ಭೀಕರ ದುರವ್ಯವಸ್ಥೆಗೆ ಕಾರಣವಾಯಿತು. ಯಾಕಂದರೆ ಇಲ್ಲಿಂದ ಸಾಕಷ್ಟು ಜನ ರೈತರಿಗೆ ಬಹಳ ಅನಾನುಕೂಲಗಳಾದವು, ತೊಂದರೆಗಳಾಯಿತು, ಹೌದಾ? ಅಮಾನವೀಯವಾಗಿ ಅವ್ರು ನಡ್ಕೊಂಡವರು ಯಾರು ಅಂದರೆ ಸೊ ರೈತರ ಜೊತೆಗೆ, ಹೌದಾ, ಜಮೀನ್ದಾರಗಳು. ಕೃಷಿ ವಲಯದ ವಾಣಿಜ್ಯೀಕರಣದಿಂದಾಗಿ ಕೆಲವು ಪ್ರದೇಶದಲ್ಲಿ ವಾಣಿಜ್ಯ ಬೆಳೆಗಳು, ಹೌದಾ, ಸೊ ಬೆಳೆಗಳ ಇಳುವರಿ ಸಾಪೇಕ್ಷವಾಗಿ ಅಧಿಕಗೊಂಡ ನಿದರ್ಶನಗಳಿವೆ. ಅವಾಗೇನಾಯಿತು, ಕೆಲವು ಕಡೆ ಏನಾಯಿತು, ಕೆಲವು ರೈತರು ಮಾತ್ರ ಅಪ್ಡೇಟ್ ಆದರು, ಉಳಿದಿದ್ದೆಲ್ಲ ರೈತರಿಗೆ ಅಪ್ಡೇಟ್ ಆಗೋಕ್ಕಾಗಲಿಲ್ಲ ಸ್ನೇಹಿತರೆ. ಯಾಕಂದರೆ ಹೊಸ ಹೊಸ ತಳಿಗಳು ಬಂದಿರುವಂಥದ್ದು, ಹೊಸ ಹೊಸ ತಂತ್ರಜ್ಞಾನಕ್ಕೆ ಅದು ಒಕ್ಕೊಳ್ಳೋಕ್ಕೆ ಅವರಿಗೆ ಸಮಯ ಬೇಕಾಗಿತ್ತು. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಬಹುಭಾಗದ ಒಂದು ಜನರು ಅವಿದ್ಯಾವಂತರು, ಹೌದಾ? ಹಾಗಾಗಿ ಸಾಕಷ್ಟು ಸಲ ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ನಾಲೆಜ್ ಬಂದಾಗ ಅದರಿಂದ ಕಲಿಯೋದು ತುಂಬ ಸ್ಲೋ ಆಗ್ತಿತ್ತು ಅಂತ. ಹಾಗಾಗಿ ಸ್ವಲ್ಪ ಇವೆಲ್ಲನೂ ಕೂಡ ಹಿನ್ನಡೆ ಆಯಿತು ಅಂತ. ಭಾರತದ ಕೆಲವೇ ರೈತರು ಆಹಾರ ಬೆಳೆಗಳ ಬದಲಿಗೆ ವಾಣಿಜ್ಯ ಬೆಳೆಗಳನ್ನು ಬೆಳೆದರು. ವಾಣಿಜ್ಯ ಬೆಳೆಗಳಂತಂದ್ರೆ ನಿಮ್ಗೆ ಗೊತ್ತಿದೆ, ಹತ್ತಿ ಇದೆ, ಹೌದಾ, ಕಾಟನ್, ಹೌದಾ, ನೆಕ್ಸ್ಟ್ ಜೂಟ್ ಅಂತ ಹೇಳಿ ಕರಿತಾ ಇದ್ದೀವಿ. ಅದು ಈಗ ನಮ್ಮ ಭಾಗದಲ್ಲಿ ಬರೀ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಉಳಿದಿದೆ, ವೆಸ್ಟ್ ಬೆಂಗಾಲ್ ಅಂತ ಕರಿತಾ ಇದ್ದೀವಿ. ಪೂರ್ವ ಬಂಗಾಳ ಬಾಂಗ್ಲಾದೇಶಕ್ಕೆ ಹೋಗಿದೆ, ಹೌದಾ? ಅಲ್ಲಿ ನೀವು ಕೇಳಿದ್ರಿ ಮಲ್ಮಲ್ ಅಂತೇಳಿ, ಅದು ಮಕ್ಮಲ್ ಅಂತ, ಹೌದಾ? ಅದು ಒಂದು ದೊಡ್ಡವಾದಂಥ ಇಂಡಸ್ಟ್ರಿ ಇತ್ತು ಆ ಸಮಯಕ್ಕೆ ಅಂತ, ಹೌದಾ? ಸೊ ಅದೆಲ್ಲನೂ ಕೂಡ ಈಗ ಪೂರ್ವ ಬಂಗಾಳಕ್ಕೆ ಹೋಗಿರುವಂಥದ್ದು, ಬಾಂಗ್ಲಾದೇಶಕ್ಕೆ, ಹೌದಾ? ಸೊ ಭಾರತದ ಕೆಲವೇ ರೈತರು ಆಹಾರ ಬೆಳೆಗಳು ಬದಲಿಗೆ ವಾಣಿಜ್ಯ ಬೆಳೆಗಳನ್ನು ಬೆಳೆದರು. ಆದರೆ ಈ ವಾಣಿಜ್ಯ ಬೆಳೆಗಳನ್ನು ಅಂತಿಮವಾಗಿ ಬ್ರಿಟಿಷ್ ಕೈಗಾರಿಕೆಗಳು, ಹೌದಾ, ಕೈಗಾರಿಕೆಗಳು ತಾಯಿ ನಾಡಿನ, ತಾಯಿ ನಾಡು ಅಂತಂದ್ರೆ ಅವ್ರದ್ದು ರೀ, ಇಂಗ್ಲೆಂಡ್ ನೆನ್ಪಿಟ್ಕೊಳ್ಳಿ, ಬಳಸುತ್ತಿದ್ದರಿಂದ ಭಾರತ ರೈತರ ಆರ್ಥಿಕ ಸ್ಥಿತಿಗತಿ ನೋಡಿ ಸ್ನೇಹಿತರೆ, ಬಹಳಷ್ಟು ಆರ್ಥಿಕ ಸ್ಥಿತಿಗತಿ ಸುಧಾರಣೆಗೆ ಯಾವುದೇ ರೀತಿಯಂಥ ಸಹಾಯಕವಾಗಲಿಲ್ಲ, ಹೌದಾ? ಸೊ ಯಾಕ ಅಂತಂದರೆ ಅವರಿಗೆ ಇಂಟ್ರೆಸ್ಟ್ ಇರಲಿಲ್ಲ, ಭಾರತವನ್ನು ಅಭಿವೃದ್ಧಿಪಡಿಸಬೇಕು, ಭಾರತವನ್ನು ಒಂದು ಉನ್ನತ ಮಟ್ಟಕ್ಕೆ ಒಯ್ಯಬೇಕು ಅನ್ನುವಂಥದ್ದು ಯಾವುದೇ ರೀತಿಯಂತ ಅವರಿಗೆ ಎಳ್ಳಷ್ಟು ಕಾಳಜಿ ಇರಲಿಲ್ಲ ಸ್ನೇಹಿತರೆ. ಹಾಗಾಗಿ ಸೊ ಇದೆಲ್ಲ ಒಂದು ಪ್ರಾಬ್ಲಮ್ಸ್ ಏನಾಗುತ್ತೆ ಅಂತಂದರೆ ಸೊ ಅವರ ಮೇಲೆ ನಾವು ನೋಡ್ತೀವಿ ಸ್ನೇಹಿತರೆ, ಹೌದಾ? ಹೌದು, ಒಂದೇ ನಿಮಿಷ ಸ್ನೇಹಿತರೆ, ಇದನ್ನು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಕಾಣಲ್ಲ, ಬಟ್ ಆದರೂ ನಾನು ಓದಿ ನಿಮಗೆ ಹೇಳಿರ್ತೀನಿ, ಹೌದಾ? ಸೊ ಎಲ್ಲಿಂದ ಎಲ್ಲಿವರೆಗೆ ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಿಂದ ಪಾಯಿಂಟನ್ನು ತೊಗೊಳ್ತಾ ಇದ್ದೀನಿ ಇಲ್ಲಿ ತನಕ, ಹೌದಾ? ಸೊ ಆಲ್ರೆಡಿ ನೋಡಿ, ನೀರಾವರಿ ಸೌಲಭ್ಯದ ಪೂರೈಕೆಯಲ್ಲಿ ಅಲ್ಪ ಪ್ರಗತಿ ಸಾಧಿಸಿದ್ದರು. ಸ್ವಲ್ಪ ಅಲ್ಲಿ ಇಲ್ಲಿ ಏನಾಯಿತು, ಒಂದಿಷ್ಟು ಭಾಗಗಳಲ್ಲಿ ಸಿಗುತ್ತೆ ರೀ, ಹೌದಾ? ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಬೇರೆ ಬೇರೆ ಭಾಗದಲ್ಲಿ ನೀರಿನ ವ್ಯವಸ್ಥೆ ಒಂದು ಸಹ ಏನಾಗಿದೆ ಸಿಗುತ್ತು, ಹೌದಾ? ಸಿಕ್ಕರೂ ಸಹ ಅಷ್ಟೊಂದು ನಾವು ಹೇಳ್ಕೊಳ್ಳುವಷ್ಟು ಪ್ರಗತಿ ಆಗಲಿಲ್ಲ ಅಂತ, ಹೌದಾ? ಹೂಡಿಕೆ ಅಭಾವ ಅಂದರೆ ಇನ್ವೆಸ್ಟ್ಮೆಂಟ್ನೂ ಬೇಕಾಗಿತ್ತು ಅವಾಗ, ಹಾಗಾಗಿ ಇನ್ವೆಸ್ಟ್ಮೆಂಟ್ನೂ ಇರಲಿಲ್ಲ. ಅಸಮರ್ಪಕವಾದ ನೆರೆ ನಿಯಂತ್ರಣ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಅದು ಎಲ್ಲ. ಸೊ ಕಾಲುವೆ ಸೌಲಭ್ಯ, ಹೌದಾ, ಕೊರತೆ, ಭೂ ಸವಕಳಿಯಿಂದಾಗಿ ಕೃಷಿ ಪ್ರಗತಿ ಸಾಧ್ಯವಾಗಲಿಲ್ಲ. ಈ ನಡುವೆ ಕೆಲವೇ ರೈತರು ಬೆಳೆ, ಹೌದಾ, ಸೊ ಮಾದರಿ ಬೆಳೆಗಳನ್ನು ಆಹಾರ ಬೆಳೆಗಳಿಂದ ಏನು ಮಾಡಿದ್ರು, ವಾಣಿಜ್ಯ ಬೆಳೆಗಳಿಗೆ ಪರಿವರ್ತನೆಗೊಂಡರು. ಅಂದರೆ ಏನ್ರಿ, ಆಲ್ರೆಡಿ ನಾವು ಊಟ ಮಾಡೋಕ್ಕೆ ನಮಗೇನು ಬೇಕಾಗಿತ್ತು ರೀ? ನಿಮ್ಗೆ ಗೊತ್ತಿದೆ, ಹೌದಾ? ಜೋಳ, ಕಾಳು, ಕಡಿಗಳು, ಹೌದಾ? ಹೆಸರು, ಹೌದಾ? ನೆಕ್ಸ್ಟ್ ಏನಂತಂದರೆ ಗೋಧಿ, ಅಕ್ಕಿ, ಇವೆಲ್ಲನೂ ಕೂಡ ಏನಂದ್ರೆ ರಾಗಿ, ಹೌದಾ? ನವಣೆ, ಸಜ್ಜೆ, ಇವೆಲ್ಲನೂ ಕೂಡ ನಾವು ಆಗಿನ ಒಂದು ಸಮಯಕ್ಕೆ ಜಾಸ್ತಿ ಯಥೇಚ್ಛವಾಗಿ ಬೆಳೆಸ್ತಾ ಇದ್ದೀವಿ. ಇವೆಲ್ಲನೂ ಕೂಡ ಆಹಾರ ಪದಾರ್ಥಗಳು. ಈಗ ಇದನ್ನು ಬಿಟ್ಟು ನಾವು ಏನು ಮಾಡಿದ್ದೀವಿ? ಮಾಡಿಫೈ ಮಾಡ್ಕೊಂಡಿವಿ. ಸೊ ಕಮರ್ಷಿಯಲೈಸ್ಡ್ ಆಗಿದ್ದೀವಿ. ಕಮರ್ಷಿಯಲೈಸ್ಡ್ ಅಂತಂದರೆ ಅದನ್ನು ಬಿಟ್ಟು ಬೇರೆ, ಹೌದಾ? ಜೂಟನ್ನು ಬೆಳೆದು, ಜೂಟ್ ಅಂದರೆ ಏನು, ಯಾವುದು ಸೆಣಬು ಅಂತೇಳಿ, ಹತ್ತಿ, ಹೌದಾ? ಈ ಥರ ಕಬ್ಬು, ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟು ತೊಗರಿ, ಈ ಥರ ಎಲ್ಲನೂ ಕೂಡ ವಾಣಿಜ್ಯ ಬೆಳೆಗೆ ನಾವೆಲ್ಲ ಪರಿವರ್ತನೆ ಆಗಿದ್ದೀವಿ ಅಂತ ಒಂದಿಷ್ಟು ಜನರು. ಬಹುತೇಕ ಸಾಗುವಳಿದಾರರು, ಗೇಣಿದಾರರು ಮತ್ತು ಸಣ್ಣ ರೈತರು ಕೃಷಿಯಲ್ಲಿ ಹೂಡಿಕೆಗೆ ಸಂಪನ್ಮೂಲವನ್ನಾಗಲಿ ಮತ್ತು ತಂತ್ರಜ್ಞಾನವನ್ನಾಗಲಿ ಅಥವಾ ಉತ್ತೇಜಕವನ್ನಾಗಲಿ ಹೊಂದಿರಲಿಲ್ಲ. ಉತ್ತೇಜಕ ಅಂತಂದ್ರೆ ಏನ್ರಿ? ಸೊ ಅವ್ರು ಏನಾದರೂ ಮಾಡಿದ್ರಂದರೆ ಅದಕ್ಕೆ ಸಹಾಯ ಕೊಡುವಂಥದ್ದು, ಸಬ್ಸಿಡಿ ಕೊಡುವಂಥದ್ದು. ಈಗಿನ ಸರ್ಕಾರ ಎಲ್ಲನೂ ಕೂಡ ರೈತರಿಗೆ ಭಾಳಷ್ಟು ಸಾಕಷ್ಟು ಏನು ಮಾಡ್ತಾ ಇದೆ ಅಂತಂದರೆ ಅವಕಾಶಗಳನ್ನು ಕೊಡ್ತಾ ಇದೆ. ಯಾಕೆ? ರೈತರು ಚೆನ್ನಾಗಿ ಬೆಳೀಲಿ ಅಂತ ಅನ್ನುವಂಥದ್ದು, ಹೌದಾ? ನಿಮ್ಗೆ ಗೊತ್ತಿದೆ. ಹಾಗಾಗಿ ಸೊ ಇಷ್ಟು ಏನಂತಂದರೆ ಇವತ್ತಿನ ಕಂಟೆಂಟ್ ಸ್ನೇಹಿತರೆ. ಯಾಕಂದರೆ ಈ ಕಂಟೆಂಟು ತುಂಬ ಕಡಿಮೆ ಅಂತ ಅನಿಸಿದಗೋಸ್ಕರ ನಾನು ಮತ್ತೆ ನೀವು ಹೇಳಿದಗೋಸ್ಕರ ನಾನು ನಿಮ್ಮ ಒಂದು ಒತ್ತಾಯದ ಮೇರೆಗೆ ಈ ಕಂಟೆಂಟನ್ನು ಮಾಡಿದೆ. ಸ್ವಲ್ಪ ಲೆಂದಿ ಇದೆ ಸ್ನೇಹಿತರೆ, ದಯವಿಟ್ಟು ಲೆಂದಿ ಅನಿಸಿದ್ರು ಕೂಡ ನೀವೇನು ಮಾಡಬೇಡ್ರಿ, ಬೇಜಾರಾಗಬೇಡಿ, ದಯವಿಟ್ಟು ವಾಚ್ ಮಾಡಿ ಸ್ನೇಹಿತರೆ. ಭಾಳಷ್ಟು ವ್ಯಾಪಕವಾದಂಥ ಇದರೊಳಗೆ ನಾಲೆಜ್ ಇದೆ, ಕಂಟೆಂಟ್ ಇದೆ. ಈ ಕಂಟೆಂಟನ್ನು ನಿಮಗೆ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi ಅಂತೇಳಿ, ಹೌದಾ? 1776. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸೊ ಸಬ್ಸ್ಕ್ರೈಬ್ ಆಗಿ ಮತ್ತು ವಾಚ್ ಮಾಡಿ. ಎಲ್ಲ ಸ್ಟೂಡೆಂಟ್ಸಿಗೂ ದಯವಿಟ್ಟು ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ತುಂಬ.